Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171.
ಎಲ್ಲ ಸಮಾಜಗಳನ್ನು ಏಕರೂಪದಲ್ಲಿ ಕಾಣುವ ವೀರೇಂದ್ರ ಹೆಗ್ಗಡೆಯವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಭರತೇಶ್ ಬನವಣೆ. ಶ್ರೀ ವೀರೇಂದ್ರ ಹೆಗ್ಗಡೆಯವರು ಮೂಲತಃ ಜೈನ ಸಮಾಜದವರಾದರೂ ಎಲ್ಲ ಸಮಾಜವನ್ನು ಏಕರೂಪದಲ್ಲಿ ನೋಡಿ ಮಾನವ ಕುಲ ಒಂದೇ ಎಂದು ಸಾರುತ್ತಿದ್ದಾರೆ. ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದು ಚಿಕ್ಕೋಡಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಭರತೇಶ್ ಬನವಣೆ ಹೇಳಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ನಸ್ಲಾಪುರ್ ಗ್ರಾಮದ ಶಾಂತಿನಾಥ ದಿಗಂಬರ ಜೈನ ಮಂದಿರದ ಸಮುದಾಯ ಭವನ ನಿರ್ಮಾಣಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ 5 ಲಕ್ಷ ರೂಪಾಯಿ ಮಂಜೂರಾಗಿದ್ದು, ಈ ವೇಳೆ ಸಹಾಯಧನದ ಚೆಕ್ ವಿತರಣಾ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು. ಎಲ್ಲ ಜಾತಿಗೆ ಸೀಮಿತವಾಗಿರುವ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಜನಪರ ಕಾರ್ಯ ಮೆಚ್ಚುವಂಥದ್ದು. ಅವರು ಹೀಗೆ ಮುಂದುವರಿಸಬೇಕು. ಮಹಿಳೆಯರು ಸ್ವಾವಲಂಬಿ ಜೀವನ ಸಾಗಿಸುವ ಹಾಗೆ ದಾರಿ ತೋರಿಸಿದ್ದಾರೆ. ಇದರ ಸದುಪಯೋಗ ಪ್ರತಿಯೊಬ್ಬರೂ ಪಡೆದುಕೊಳ್ಳಬೇಕು ಎಂದರು.
ಶಾಂತಿನಾಥ ಭಗವಾನ್ನ ಸನ್ನಿಧಿಯಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಯಾದ ವೀರೇಂದ್ರ ಹೆಗಡೇಜಿಯವರು ನಸ್ಲಾಪುರ ಗ್ರಾಮದ ಶಾಂತಿನಾಥ್ ಸಮುದಾಯ ಭವನ ನಿರ್ಮಾಣ ಮಾಡೋಕೆ 5 ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟಿದ್ದರು. ಅದು ನಮಗೆ ಭಾಳ ಖುಷಿ ಅನಿಸುತ್ತೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಹಾಜರಿದ್ದ ನಮ್ಮ ಶಾಂತಿನಾಥ್ ದಿಗಂಬರ ಮಂದಿರದ ಅಧ್ಯಕ್ಷರಾದ ರಾಧವಮ್ಮ ಹೆಗಡೆಯಿಂದ ಒಂದು ಗುರಿ ಐತಿ. ಅವ್ರು ಹುಟ್ಟ ಜೈನರಾದ್ರೂ ಎಲ್ಲ ಜಾತಿ ಮಾನವ ಕುಲ ಅಭಿವೃದ್ಧಿ ಆಗಬೇಕು ದೇಶದಾಗ ಅನ್ನೋದು ಅವ್ರ ಧ್ಯೇಯ ಧೋರಣೆ. ನಾವು ಪರಿಪ ಜೈರ ಇದ್ದವು ಜೈರಿಗೆ ಮಾಡ್ತೇವೆ, ಇದು ಅತ್ಯಂತ ಸುಳ್ಳು ಐತಿ. ಜೀವನದಾಗ ಭೂಮಿ ಮ್ಯಾಗ ಮಾನವ ಕುಲ ಐತಿ, ಅದು ಸಂಪೂರ್ಣ ಅಭಿವೃದ್ಧಿ ಆಗಬೇಕು. ಧರ್ಮಗಳಿಗೆ ಧರ್ಮ ಕಾರ್ಯಕ್ಕೆ ನಿಮಗೆ ಕಾರ್ಯಕ್ರಮ ಮಾಡೋಕ್ಕೆ ರೊಕ್ಕ ಕೊಡ್ತಾರು, ಇದ ಗುಡಿ ಇದ ಗುಡಿ ಇಲ್ಲ. ಈಗಾಗಲೇ ನಮಗೆ ಮಶಾನಕ್ಕೆ ಕೊಟ್ಟಿದ್ದಾರೆ, ಮತ್ತಾದ್ರೂ ಈಗ ಮೊನ್ನೆ ಮಶಾನಕ್ಕೆ ಮಂಜೂರು ಮಾಡಿದ್ದಾರೆ, ಇಲ್ಲಿ ಲಿಂಗಾಯತರ ಮಶಾನಕ್ಕೆ ಮಂಜೂರು ಮಾಡಿದ್ದಾರೆ.
ಇಲ್ಲಿ ನಮ್ಮಲ್ಲಿ ಎಲ್ಲ ಧರ್ಮದವ್ರು ಸುಡ್ತಾರ್ರಿ. ಇಲ್ಲಿ ಜಾಗದ ಅಭಾವ ಇದ್ದ ಕಾಲಕ್ಕೆ ಜೈನರು ಅಟ್ಟ ಸುಡಂಗಿಲ್ಲ, ಲಿಂಗಾಯತರು ಸುಡ್ತಾರು, SC ST B ಸುಡ್ತಾರು, ಮಾಂಗ ಸಮಾಜದವ್ರು ಭೀ ಸುಡ್ತಾರು. ಅದಕ್ಕೆ ಎಲ್ಲರೂ ಪರಿಸ್ಥಿತಿಗೆ ಅನುಗುಣ ಅಡ್ಜಸ್ಟ್ ಹಾಕಬೇಕು. ಇದಲ್ದ ಪ್ರತಿಯೊಂದು ಊರಾಗ ಗ್ರಾಮೀಣ ಹೆಣ್ಮಕ್ಳ ಅಭಿವೃದ್ಧಿ ಆಗಲಿ ಅಂತೇಳಿ ಅವ್ರಿಗೆ ಧನ ಸಹಾಯ ಮಾಡ್ತಾರೆ ಅವ್ರು. ಅದು ಅವರ ವ್ಯವಸಾಯ ಮುಖಾಂತರ ಅಭಿವೃದ್ಧಿ ಆಗಿ ಅದನ್ನು ಸರಿಯಾಗಿ ಇಡೀ ವರ್ಲ್ಡ್ದಾಗ 80% ವಸೂಲಿ ಯಾರಾದ್ರೆ ಇದ್ರೆ ಅದು ಧರ್ಮಸ್ಥಳದ ಧರ್ಮಾಧಿಕಾರಿ ಅಂತ ಹೇಳ್ತಾರೆ. ಅದರಿಂದ ಅವರ ಜೀವನದ ಅಭಿವೃದ್ಧಿ ಆಕೈತಿ, ಧರ್ಮಾಧಿಕಾರಿಗಳ ಇಚ್ಛಾ ಪೂರ್ತಿ ಆಕೈತಿ. ಇದನ್ನೆಲ್ಲ ಕಂಡ ಸನ್ಮಾನ್ ಶ್ರೀ ಮೋದಿಜಿ ಅವರು ಅವ್ರ ಮನೆಗೆ ಹೋಗಿ ದೇವಸ್ಥಾನಕ್ಕೆ ಭೇಟಿಯಾಗಿ ಇದನ್ನೆಲ್ಲ ನೋಡಿ ಅವರು ತಮಗೆ ಬ್ಯಾಡ ಅಂದ್ರೂ ಸಹಿತ ಅವ್ರನ್ನ ಕರೆದ ರಾಜ್ಯಸಭಾ ಸದಸ್ಯನ ಮಾಡಿ. ಯಾಕ ಮುಂದಿನ ದಿನಮಾನದಾಗ ಇಡೀ ವರ್ಲ್ಡ್ದಾಗ ಇದು ಒಂದು ಮಾದರಿ ಸಂಸ್ಥೆ ಆಗಲಿ, ಈ ಥರದ್ದು ಎಲ್ಲರಿಗೂ ಉಪಯೋಗ ಆಗಲಿ, ಇಂಥ ಮಂದಿನ ನಾವು ಗುರ್ತಾ ಹಿಡಿದು ಮಾಡೋದು ಭಾಳ ಮಹತ್ವ ಐತಿ. ಅದಕ್ಕೆ ನಮಗೆ ಮಾಡಿಕೊಟ್ಟಿದಾರು ಈ ಮೇಡಮ್ ಸಹಕಾರವೂ ಭಾಳ ಐತ್ರಿ. ವಿಠಲ್ಜಿ ಅವ್ರು ಹೇಳಲ್ಲ, ದಿನ ನಮಗೆ ಬೆಳಿಬೇಕು, ಮಾನವ ಕುಲ ಬೆಳಿಬೇಕು. ಇದು ಶ್ರೇಯಸ್ಸ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಮಂಜುನಾಥ್ ಸ್ವಾಮೀಜಿಯವ್ರಿಗೆ ಮುಟ್ಲಿ ಅಂತ ಹೇಳಿ ಮಂಜುನಾಥ್ ಸ್ವಾಮೀಜಿ ಪ್ರಾರ್ಥನೆ ಮಾಡಿ ಇಲ್ಲಿ ಕರೆದು ನಾಲ್ಕು ಮಾತು ಮಾತಾ.
ಈ ಸಂದರ್ಭದಲ್ಲಿ ರಾಜೇಗೌಡ ಪಾಟೀಲ್, ಚೌಗೌಡ ಪಾಟೀಲ್, ಸುರೇಂದ್ರ ಸಮಾಜಿ, ಜಿಲ್ಲಾ ಸಂಯೋಜಕ ವಿಠಲ್ ಸಾಲಿಯಾನ್, ತಾಲೂಕಾ ಯೋಜನಾಧಿಕಾರಿ ಸಚಿನ್ ಕುಮಾರ್ ಬಿ, ಮಂಜುಳಾ ಪಾಟೀಲ್, ಭೂಪಾಲ್ ಉಪಾಧ್ಯ, ಬಾಳಾಸಾಹೇಬ್ ಪಾಟೀಲ್, RM Patil, MT Patil, ಅನೇಕ ಜೈನ ಶ್ರಾವಕ ಶ್ರಾವಕಿಯರು ಉಪಸ್ಥಿತರಿದ್ದರು.
ಗೌರವಪೂರ್ವಕದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರು ಚೌಗೌಡ ಪಾಟೀಲ್ ಅವರು, ಊರಿನ ಹಿರಿಯರು ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಕ್ಷೇತ್ರದ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಗೌರವಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ರಾಜುಗೌಡ ಪಾಟೀಲ್ ಬಸ್ತಿ ಅಧ್ಯಕ್ಷರು ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಕ್ಷೇತ್ರದ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಗೌರವಪೂರ್ವಕದ ಸ್ವಾಗತವನ್ನು.
ವ್ರತದ ಇದನ್ನೆಲ್ಲ ಯೂಟ್ಯೂಬ್ನಲ್ಲಿ ನೋಡುವುದಿದೆ. ಕೆಲವೊಂದು ಮುನಿಗಳು ದೇಹವನ್ನು ತ್ಯಾಗ ಮಾಡುವಾಗ ಹೇಗೆ ಹೇಗೆ ಅವರು ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಈ ಜಗತ್ತು ಬೇಡ ಅಂತ ಹೇಳಿದಾಗ ಅವರು ಯಾವ ರೀತಿ ನಿರ್ಧಾರವನ್ನು ತಗೊಳ್ತಾರೆ ಎನ್ನುವಂಥದ್ದೆಲ್ಲ ಚರಿತ್ರೆಗಳಲ್ಲಿ ಮತ್ತು ಯೂಟ್ಯೂಬ್ಗಳಲ್ಲಿ ಗೊತ್ತಾಗ್ತದೆ, ನೋಡುವಾಗಲೇ ಗೊತ್ತಾಗ್ತದೆ. ಕೆಲವೊಂದು ಮುನಿಗಳು ದೇಹತ್ಯಾಗ ಮಾಡಬೇಕಾ ಅಂತ ಆದಾಗ ಅವರು ತಮ್ಮ
ನಮ್ಮ ತಾಲೂಕಿನ ಯೋಜನಾ ಅಧಿಕಾರಿಗಳಾದ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ನಮ್ಮ ಎಲ್ಲ ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ
ಧನ್ಯವಾದಗಳು.
ಪಂಚ್ ನ್ಯೂಸ್ಗಾಗಿ ನಸ್ಲಾಪುರದಿಂದ ಸಂತೋಷ್ ಗಿರಿ.